ಅಸ್ಸಲಾಮು ಅಲೈಕುಮ್, welcome back to my channel H R foods. ಹೇಗಿದ್ದೀರೆಲ್ಲರೂ? ಇವತ್ತೊಂದು ಸಿಂಪಲಾಗಿ ಬೇಗನೆ ಆಗುವಂತಹ ಒಂದು ಬ್ರೇಕ್ಫಾಸ್ಟ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ತುಂಬಾ ಈಸಿ ಮತ್ತು ತುಂಬ ಟೇಸ್ಟ್ ಕೂಡ ಆಗ್ತದೆ ನೋಡಿ ಇದು. ಮತ್ತು ಇದಕ್ಕೆ ಲಟ್ಟಿಸಬೇಕು ಅದು ಇದು ಅಂತ ಏನು ಕೆಲಸ ಇಲ್ಲ, ತುಂಬ ಬೇಗ ಮತ್ತು ಇನ್ಸ್ಟೆಂಟಾಗಿ ಆಗ್ತದೆ ಇದು. ಇದನ್ನು ನಾವು ಗ್ರೈಂಡ್ ಮಾಡಿ ಇಡಬೇಕಂತ ಏನಿಲ್ಲ, ಗ್ರೈಂಡ್ ಮಾಡೋದು ಆಗಲೇ ನಾವಿದು ಆಯಿಲಲ್ಲಿ ಬಿಡ್ಬೋದು. ತುಂಬ ಈಸಿಯಾಗಿ ಮಾಡ್ಬೋದು. ಮತ್ತು ಈ ಗೋಧಿ ಒಳ್ಳೆಯದಲ್ಲ, ಮೈದಾ ಒಳ್ಳೆಯದಲ್ಲ ಹೇಳ್ತಾರಲ್ಲ, ರೈಸ್ ಆದರೂ ಒಳ್ಳೆಯದೇ ಅಲ್ವಾ ನಮ್ಮ ಹೆಲ್ತಿಗೆ. ಬೆಳ್ತಿಗೆ ಅಕ್ಕಿಯಲ್ಲೇ ಮಾಡುವಂಥದ್ದು, ಏನೂ ಕಷ್ಟ ಇಲ್ಲ, ತುಂಬ ಈಸಿಯಾಗಿ ಮಾಡಲಿಕ್ಕಾಗ್ತದೆ ಇದು. ನೀವು ಸಹ ಹೇಗೆ ಮಾಡೋದಂತ ನನ್ನ ಜೊತೆ ನೋಡಿ, ನೀವು ಕೂಡ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಓಕೆ, ಬನ್ನಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಕಪ್ಪು ಬೆಳ್ತಿಗೆ ಅಕ್ಕಿ ನೆನೆಸಿಟ್ಟಿದ್ದೇನೆ. ರಾತ್ರಿ ನಾನಿಲ್ಲಿ ನೆನೆಸಿಟ್ಟ ಅಕ್ಕಿ ಇದು. ನಾನೀಗ ಬೆಳಿಗ್ಗೆ ಮಾಡ್ತಾ ಇದ್ದೇನೆ. ಇದೊಂದು ಎರಡು ಗಂಟೆ ನೆನೆಸಿಟ್ಟರೆ ಸಾಕು. ನಾನು ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಮಾಡೋದ್ರಿಂದ ನಾನಿಲ್ಲಿ ರಾತ್ರಿ ನೆನೆಸಿಟ್ಟದು. ಓಕೆ, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ತಾ ಇದ್ದೇನೆ. ಇಲ್ಲಾಂದರೆ ಒಂದು ಎರಡು ಗಂಟೆ ಮೊದಲು ಕೂಡ ನೀವಿಲ್ಲಿ ನೆನೆಸಿಟ್ಟರೆ ಸಾಕು. ಇದು ನಾವು ದೋಸೆ ಮಾಡ್ತೇವಲ್ಲ ಮಾಮೂಲಿಯಾಗಿ, ಅದೇ ಬೆಳ್ತಿಗೆ ಅಕ್ಕಿದು. ನಾನಿಲ್ಲಿ ಒಂದು ಕಪ್ಪಲ್ಲಿ ತಗೊಂಡಿದ್ದೇನೆ, ಈ ರೀತಿ ಒಂದೇ ಒಂದು ಕಪ್ಪು ತಗೊಂಡಿದ್ದೇನೆ. ನಾನು ಹೇಳಿದ ಹಾಗೆ ಮೆಷರ್ಮೆಂಟಲ್ಲಿ ಮಾಡಿ ಕರೆಕ್ಟಾಗಿ ಒಳ್ಳೆ ರೀತಿಯಲ್ಲಿ ಬರ್ತದೆ. ಒಂದು ಕಪ್ಪು ಅಕ್ಕಿಗೆ ನಾನು ಕಾಲು ಕಪ್ಪು ರೈಸ್ ತಗೊಂಡಿದ್ದೇನೆ, ರಾತ್ರಿ ಉಳಿದಿರುವಂತಹ ಅನ್ನ. ಓಕೆ, ಒಂದು ಕಪ್ಪು ಬೆಳ್ತಿಗೆ ಅಕ್ಕಿ, ಕಾಲು ಕಪ್ಪು ಅನ್ನ ನಾನಿಲ್ಲಿ ತಗೊಂಡಿರುವಂಥದ್ದು. ಈಗ ಇದನ್ನು ನಾವು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ಓಕೆ, ಈಗ ಅಕ್ಕಿ ಈಗ ಜಾರಿಗೆ ಹಾಕಿ ಆದ ನಂತರ ಈ ಕಾಲು ಕಪ್ಪು ರೈಸನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಬಿಡುವ. ನೀರಿನ ಮೆಜರ್ಮೆಂಟ್ ನಾನೀಗ ಹೇಳ್ತೇನೆ ನಿಮಗೆ. ಕಾಲು ಕಪ್ಪು ಈಗ ನಾವು ಅಕ್ಕಿ ರೈಸ್ ತಗೊಂಡಿದ್ದೇವಲ್ಲ, ಸಾರಿ ಅನ್ನ ತಗೊಂಡಿದ್ದೇವಲ್ಲ, ಅದೇ ಕಾಲು ಕಪ್ಪಲ್ಲಿ ಅದರಲ್ಲಿ ಆ ಕಾಲು ಕಪ್ಪಿನಲ್ಲಿ ಅರ್ಧದಷ್ಟು ನೀರು ಮಾತ್ರ ನಾನಿಲ್ಲಿ ಆ್ಯಡ್ ಮಾಡಿದ್ದೇನೆ. ಇದೇ ನೀರು ನಮಗೆ ಸಾಕು, ಎಕ್ಸ್ಟ್ರಾ ನೀರು ಬೇಕಾಗಿರೋದಿಲ್ಲ. ಕಾಲು ಕಪ್ಪಲ್ಲಿ ಅರ್ಧ ನಾನಿಲ್ಲಿ ಹಾಕಿರುವಂಥದ್ದು. ಮತ್ತು ಒಂದು ಮೊಟ್ಟೆ. ಮೊಟ್ಟೆ ಇಲ್ಲ ಅಂದರೆ ನೀವೀಗ ಮೊಟ್ಟೆ ತಿನ್ನೋದಿಲ್ಲ ಅಂದರೆ ಮೊಟ್ಟೆ ಕೂಡ ಸ್ಕಿಪ್ ಮಾಡ್ಬೋದು, ಹಾಕಬೇಕಂತ ಏನಿಲ್ಲ. ಮೊಟ್ಟೆ ಹಾಕದಿದ್ರೂ ಕೂಡ ಒಳ್ಳೆಯದಾಗ್ತದೆ. ಈಗ ರುಚಿಗೆ ನೋಡಿಕೊಂಡಿಲ್ಲಿ ಸಾಲ್ಟ್ ಇದನ್ನೆಲ್ಲ ಹಾಕಿ ಆದ ನಂತರ ನಾವಿನ್ನು ಇದನ್ನು ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಅಂದರೆ ತುಂಬ ಸಾಫ್ಟಾಗಿ ಪೇಸ್ಟ್ ಥರ ಅಲ್ಲ, ಸ್ಮೂತಾಗಿ ಒಂದು ರವ ರವ ಯಾವ ರೀತಿ ಬರ್ತದೆ ಆ ರೀತಿ ನಾವಿಲ್ಲಿ ಗ್ರೈಂಡ್ ಮಾಡ್ಕೊಳ್ಬೇಕು. ಓಕೆ, ನೋಡಿ ಈ ರೀತಿ ಇದಕ್ಕೆ ನೀರೆಲ್ಲ ಕರೆಕ್ಟಾಗಿ ಆಗಿದೆ. ಇನ್ನು ನಾವು ಜಾಸ್ತಿ ನೀರೆಲ್ಲ ಹಾಕೋದೆಲ್ಲ ಬೇಡ. ಈಗ ನೀರು ಜಾಸ್ತಿ ಆಯಿತು ಅಂತ ಹೇಳೋದು, ಪುನಃ ಏನಾದರೂ ಒಂದು ಮೈದಾ ಗೋಧಿ ಸೇರಿಸೋದು ಅದು ಯಾವುದು ಬೇಡ. ನೋಡಿ ಕರೆಕ್ಟಾಗಿ ಇದರ ಕನ್ಸಿಸ್ಟೆನ್ಸಿ ಇದೆ ಇಲ್ಲಿ ನೋಡಿ, ಇದೇ ಸಾಕು, ಇನ್ನು ಯಾವುದು ನೀರು ಬೇಡ. ನಾನು ಹೇಳಿದ ಅಳತೆಯಲ್ಲೇ ಮಾಡಬೇಕು. ಓಕೆ, ಇನ್ನೊಂದು ಸಲ ಹೇಳ್ತೇನೆ ನೋಡಿ. ಒಂದು ಕಪ್ಪು ಬೆಳ್ತಿಗೆ ಅಕ್ಕಿ, ಕಾಲು ಕಪ್ಪು ಅನ್ನ, ಕಾಲು ಕಪ್ಪಲ್ಲಿ ಅರ್ಧದಷ್ಟು ನೀರು ಗ್ರೈಂಡ್ ಮಾಡಲಿಕ್ಕೆ, ಬೇರೇನು ಹಾಕಲಿಲ್ಲ. ಇನ್ಸ್ಟೆಂಟಾಗಿ ನಾವಿದು ಬ್ರೇಕ್ಫಾಸ್ಟನ್ನು ಇಲ್ಲಿ ಮಾಡ್ಕೊಳ್ಬೋದು. ಓಕೆ, ಈಗ ಇದು ಕರೆಕ್ಟಾಗಿ ಆಗಿದೆ. ಇದಕ್ಕೆ ಬೇಕಿಂಗ್ ಸೋಡಾ ಕೂಡ ಬೇಡ. ಎಲ್ಲಾದರೂ ಉಬ್ಬೇರಿ ಬರುವುದಿಲ್ಲ ನಿಮಗೆ ಅಂತ ಹೇಳಿದರೆ ಮಾತ್ರ ನೀವು ಬೇಕಿದ್ದರೆ ಪಿಂಚಷ್ಟು ಸೇರಿಸ್ಬೋದು. ನಾನು ಸೇರಿಸೋದಿಲ್ಲ, ನೀವು ನೋಡ್ತಾ ಇರ್ಬೋದು. ಈಗ ಇಲ್ಲಿ ಆಯಿಲಿಗೆ ಇಟ್ಟಿದ್ದೇನೆ, ಆಯಿಲ್ ಬಿಸಿಯಾಗಿದೆ ನೋಡಿ. ಬಿಸಿಯಾಗುವಾಗ ಚೂರು ನಾವು ಈಗ ಕಡ್ದಿಟ್ಟ ಹಿಟ್ಟನ್ನು ಇಲ್ಲಿ ಹಾಕಿ, ಅದು ಹಾಕಿದ ಕೂಡಲೇ ಮೇಲೆ ಬರ್ತದಲ್ವ, ಆವಾಗ ಇದು ಆಯಿಲಿಗೆ ಕರೆಕ್ಟಾಗಿ ಬಿಸಿಯಾಗಿದೆ ಅಂತ ಅರ್ಥ. ತುಂಬ ಬಿಸಿ ಮಾಡಿ ಮತ್ತು ಅದನ್ನು ಹೊಯ್ ಹೊಗೆ ಬರುವ ಹಾಗೆಲ್ಲ ಮಾಡಬೇಡಿ, ಮತ್ತು ತಣ್ಣಗೆ ಕೂಡ ಆಯಿಲ್ ಇರುವಾಗ ಹಾಕಬೇಡಿ. ಈ ರೀತಿ ಒಂಚೂರು ಹಾಕಿ ನೋಡಿ, ಅದು ಮೇಲೆ ಬಂದ ನಂತರ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಆಮೇಲೆ ಒಂದು ಸೌಟಲ್ಲಿ ಈ ರೀತಿ ಹಿಟ್ಟನ್ನು ಹಾಕಿ ನೋಡಿ. ಹಾಕಿದ ಕೂಡಲೇ ಯಾವ ರೀತಿ ಉಬ್ಬೇರಿ ಬರ್ತದೆ ನೋಡಿ. ಬೇಕಿಂಗ್ ಸೋಡಾ ಆಗಲಿ ಯಾವುದು ಹಾಕಲಿಲ್ಲ ಇಲ್ಲಿ, ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಇಲ್ಲಿ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಸೈಡಲ್ಲಿ ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ನನ್ನ ರೆಸಿಪಿದು ನೋಟಿಫಿಕೇಷನ್ ನಿಮಗೆ ಬರ್ತದೆ ಫ್ರೆಂಡ್ಸ್. ಒಂದು ಈ ರೀತಿ ಉಲ್ಟಾ ಹಾಕಿದ ನಂತರ ಇನ್ನೊಂದನ್ನು ಕೂಡ ನಾವಿಲ್ಲಿ ಸೈಡಲ್ಲಿ ಹಾಕ್ಕೊಳ್ಬೋದು. ಈಗ ಸಣ್ಣ ಬಾಣಲೆಯಲ್ಲಿ ನಾವು ಮಾಡ್ತೇವಂತಿದ್ರೆ ಒಂದು ಒನ್ ಬೈ ಒನ್ನೇ ಮಾಡಿ ತೆಗಿಬೇಕಾಗ್ತದೆ, ಎರಡೆರಡು ಹಾಕಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಟರೆ ಇದರಲ್ಲಿ ಎರಡು ಮೂರ ನಿಮಗೆ ಬೇಕಾದಾಗೆ ನೀವಿಲ್ಲಿ ಮಾಡ್ಕೊಳ್ಬೋದು. ನೀವು ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿಕೊಂಡು ಬಂದಿದೆ ನೋಡಿ. ಇದು ನೋಡುವಾಗ ಅನಿಸ್ತದಲ್ವಾ ಆಗ್ತದಾ ಇಲ್ವಾ ಅಂತ ಹೇಳಿ. ಖಂಡಿತವಾಗ್ಲೂ ಟ್ರೈ ಮಾಡಿ, ಖಂಡಿತವಾಗ್ಲೂ ಇದಾಗ್ತದೆ. ಓಕೆ ನೋಡಿ, ಮತ್ತು ಇದು ಹಾಕಿದ ಕೂಡಲೇ ಉಬ್ಬೇರಿ ಬರ್ತದಲ್ವ, ಆವಾಗ ಒಂಚೂರು ಅದರ ಮೇಲೆ ಆಯಿಲನ್ನು ಹಾಕಿ ಮತ್ತೆ ನೀವು ಇದನ್ನು ಉಲ್ಟಾ ಹಾಕ್ಕೊಳ್ಬೇಕು. ತುಂಬ ಈಸಿಯಾಗಿ ಆಗ್ತದೆ. ಈಗ ನೋಡಿ, ನಾನು ಇನ್ನೊಂದನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೇನೆ ನೋಡಿ. ಹಾಕಿ ಒಂದು ಎರಡು ಸೆಕೆಂಡ್ಸ್ ಆಗುವಾಗ ಮೇಲೆ ಬಂದಾಗ್ತದೆ, ಉಬ್ಬೇರಿ ಬರ್ ಬಂದಾಗ್ತದೆ ನೋಡಿ. ಈ ರೀತಿ ತುಂಬಾ ಈಸಿ ಇದೆ ಅಲ್ವಾ, ನೋಡುವಾಗಲೇ ಗೊತ್ತಾಗ್ತದೆ ತುಂಬಾ ಈಸಿ ಇದೆ ಅಂತ ಹೇಳಿ. ಈಗ ಅನಿಸೋದಿಲ್ವ ನಿಮಗೆ ನಮಗೆ ಬೆಳಿಗ್ಗೆದು ಬ್ರೇಕ್ಫಾಸ್ಟ್ ಇದು ಟೆನ್ಷನ್ ಇಲ್ಲ ಅಂತ ಹೇಳಿ? ನೋಡಿ ಎಷ್ಟು ಬೇಗ ಅಕ್ಕಿ ಒಂದು ನೆನೆಸಿಟ್ರೆ ಸಾಕು ನೆನಪಲ್ಲಿ, ಮತ್ತು ಬೇಗನೆ ನಮಗೆ ಮಾಡಿ ಮುಗಿಸ್ಬೋದು. ಲಟ್ಟಿಸೋದು ಅದು ಇದು ಏನು ಕೆಲಸ ಇಲ್ಲ ನೋಡಿ, ಎಷ್ಟು ಬೇಗ ಬೇಗ ಆಗ್ತಾ ಉಂಟು. ಇದನ್ನು ನಾವು ಚಿಕನ್ ಗ್ರೇವಿ ಅಥವಾ ಫಿಶ್ ಅಥವಾ ತರಕಾರಿ ಪದಾರ್ಥ, ಕುರ್ಮ ಯಾವುದರಲ್ಲಿ ಕೂಡ ನಾವಿದನ್ನು ತಿನ್ಬೋದು, ತುಂಬ ಟೇಸ್ಟ್ ಆಗ್ತದೆ ನೋಡಿ. ನಾನೀಗ ಕಟ್ ಮಾಡಿ ಕೂಡ ತೋರಿಸ್ತೇನೆ. ಇದರಲ್ಲಿ ಆಯಿಲ್ ಆಗಲಿ ತುಂಬ ಎಳ್ಕೊಳ್ಳೋದು ಏನಿಲ್ಲ ನೋಡಿ, ಎಷ್ಟು ಸ್ಮೂತಾಗಿ ಸಾಫ್ಟಾಗಿದೆ ನೋಡಿ ಅಂತೆ. ಓಕೆ, ನಿಮಗೆ ಕೂಡ ಇದೇ ರೀತಿ ಮಾಡಬೇಕಂತ ಮನಸ್ಸಿದ್ರೆ, ಟೇಸ್ಟನ್ನು ತಿನ್ನಬೇಕಂತಿದ್ರೆ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ ನೋಡಿ. ನಿಮಗೇ ಗೊತ್ತಾಗ್ತದೆ ಇದು ಎಷ್ಟು ಟೇಸ್ಟ್ ಆಗ್ತದೆ ಅಂತೇಳಿ, ಎಷ್ಟು ರುಚಿ ಆಗ್ತದೆ ಅಂತೇಳಿ ನಿಮಗೇ ಗೊತ್ತಾಗ್ತದೆ. ಕೆಲಸ ಕೂಡ ಬೇಗ ಆಗ್ತದೆ. ನಾನು ಇನ್ನೊಂದು ನಿಮಗೆ ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಬರ್ತೇನೆ. ಅಲ್ಲಿ ತನಕ ಬೈ ಬಾಯ್, ಅಸ್ಸಲಾಮು ಅಲೈಕುಮ್.